ಬಿಜಾಪುರದಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕು, PPP ಮಾದರಿ ಬೇಡ ಅನ್ನೋ ವಿಷಯದ ಮೇಲೆ 99ನೇ ದಿನ ಇದು. 99 ದಿನಗಳಲ್ಲಿ ಈ ರೀತಿ ಸತ್ಯಾಗ್ರಹ ನಿಜವಾದ ಅರ್ಥದಲ್ಲಿ ನಡೆದಂಥ ಒಂದು ಸತ್ಯಾಗ್ರಹ, ಸತ್ಯ ಅಹಿಂಸೆಯ ಮಾರ್ಗದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿಕೊಟ್ಟ ಮಾರ್ಗದಲ್ಲಿ, ಮಹಾತ್ಮ ಗಾಂಧೀಜಿಯವರು ತೋರಿಸಿಕೊಟ್ಟ ಮಾರ್ಗದಲ್ಲಿ ಈ ಸತ್ಯಾಗ್ರಹ ನಡೀತಾ ಇದೆ. ಇವತ್ತೇನಾಗಿದೆ ಅಂದ್ರೆ, ಸತ್ಯಾಗ್ರಹ ನಿಜವಾದ ಅರ್ಥದಲ್ಲಿ ನಡೆಯತಕ್ಕಂಥ ಸತ್ಯಾಗ್ರಹಕ್ಕೆ ಮಾನ್ಯತೆ ಸಿಗುತ್ತದೋ ಇಲ್ಲೋ ಅನ್ನುವಂಥ ವಾತಾವರಣ. ಸತ್ಯಾಗ್ರಹ ಅಂದ ಕೂಡಲೇ ಗಲಾಟೆ ಮಾಡೋದು, ದೊಂಬಿ ಮಾಡೋದು, ಇಂಥವ್ರ ಬಗ್ಗೆನೇ ಹೆಚ್ಚು ಗಮನ ಕೊಡ್ತದ ಏನೋ ಅನ್ನುವಂಥ ಒಂದು ವಾತಾವರಣ ದೇಶದಲ್ಲಿದೆ. ಆದರೆ ಅದನ್ನು ಸುಳ್ಳು ಮಾಡಿ ಗಾಂಧಿ ಮಾರ್ಗದಲ್ಲಿ, ಶಾಂತಿ ಮಾರ್ಗದಲ್ಲಿ ನಡೀತಕ್ಕಂಥ ಸತ್ಯಾಗ್ರಹಕ್ಕೆ ಇದು 99ನೇ ದಿನ. ಈ ಸತ್ಯಾಗ್ರಹ ಇದು ಜನರ ಸತ್ಯಾಗ್ರಹ, ಯಾವುದೇ ಪಕ್ಷ ಪಂಗಡ ಒಂದು ಗುಂಪಿಗೆ ಸೇರಿದಂಥ ಸತ್ಯಾಗ್ರಹ ಅಲ್ಲ, ಇಡೀ ಬಿಜಾಪುರ ಜನತೆಗೆ ಸೇರಿದಂಥ ಸತ್ಯಾಗ್ರಹ. ಈ ಸತ್ಯಾಗ್ರಹ 100 ವರ್ಷ, 100 ದಿನಗಳನ್ನು ಪೂರೈಸುವ ದಿನ ನಾವು ಇದಕ್ಕೊಂದು ಬೇರೆ ಸ್ವರೂಪ ಕೊಡಬೇಕು, ಉಸ್ತುವಾರಿ ಮಂತ್ರಿಗಳ ಮನೆಯ ಮುಂದೆ ಧರಣಿ ಮಾಡಬೇಕು ಅಂತ ಈ ಮೊದಲು ನಿರ್ಣಯವನ್ನು ತೆಗೆದುಕೊಂಡಿತ್ತು. ಆದರೆ ಈ ಮಧ್ಯೆ ಉಸ್ತುವಾರಿ ಸಚಿವರು PPP ಮಾದರಿ ಇಲ್ಲೇ ಇಲ್ಲ, PPP ಮಾದರಿಯನ್ನು ಕೈ ಬಿಡಲಾಗಿದೆ ಅನ್ನುವಂಥ ವಿಷಯವನ್ನು ಹೇಳಿದ್ದರಿಂದ ಈಗ ನಮಗೆ ಉಳಿದಿರುವುದು ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥ ಮೂಲ ಬೇಡಿಕೆ. ಮೂಲ ಬೇಡಿಕೆ ಇದು. PPP ಮಾದರಿ ಅನ್ನೋದು ಮಧ್ಯದಲ್ಲಿ ಬಂದದ್ದು. ಈ ಮೂಲ ಬೇಡಿಕೆ ಈಡೇರುವವರೆಗೆ ನಾವು ಈ ಸತ್ಯಾಗ್ರಹ ಇದು ಮುಂದುವರಿತದೆ. ಇದು ಒಂದನೇ ಪ್ರಶ್ನೆ. ಇನ್ನು 1ನೇ ತಾರೀಕಿಗೆ ಮಂತ್ರಿಗಳ ಮನೆಯ ಮುಂದೆ ಧರಣಿ ಮಾಡಬೇಕನ್ನುವುದನ್ನು ನಾವು ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿಕೊಂಡಿದ್ದೇವೆ. ಯಾಕೆ ಸ್ಥಗಿತ ಮಾಡಿಕೊಂಡಿದ್ದೇವೆ ಅಂದರೆ, PPP ಮಾದರಿಯನ್ನು ನಾವು ಯಾವುದೇ ಕಾಲಕ್ಕೂ ಇಲ್ಲ, ಅದನ್ನು ಬಿಟ್ಟುಕೊಟ್ಟಿವೆ ಅನ್ನುವಂಥದ್ದನ್ನ ಕ್ಯಾಬಿನೆಟ್ ಸಚಿವರು ಹೇಳಿದ್ದರಿಂದ ಅದನ್ನ ನಾವು ಬಿಟ್ಟಿದ್ವಿ. ಆದರೆ ಅವತ್ತಿನ ದಿನ ಪರ್ಯಾಯವಾಗಿ ಮತ್ತೊಂದು ಕಾರ್ಯಕ್ರಮ ಏನು ಅಂತಂದ್ರೆ ಸಹಿ ಸಂಗ್ರಹ. ಬಿಜಾಪುರಕ್ಕೆ ಮೆಡಿಕಲ್ ಕಾಲೇಜು ಆದಷ್ಟು ಶೀಘ್ರ ಆಗಲೇಬೇಕು ಅನ್ನುವಂಥ ಡಿಮ್ಯಾಂಡನ್ನ, ಸಹಿ ಸಂಗ್ರಹವನ್ನ ಜಿಲ್ಲೆಯ ಎಲ್ಲಾ ಪ್ರಮುಖ ಸ್ಥಳಗಳಲ್ಲಿ ಮತ್ತು ಬಿಜಾಪುರದಲ್ಲಿ ಮಾಡಬೇಕು. ಆ ರೀತಿ ಸಹಿ ಸಂಗ್ರಹ ಮಾಡಿದ್ದನ್ನ ಹೋಗಿ ಉಸ್ತುವಾರಿ ಮಂತ್ರಿಗಳಿಗೆ ಕೊಡಬೇಕು ಅನ್ನುವಂಥದ್ದು ಒಂದು ನಿರ್ಣಯವನ್ನು ಮಾಡಿದ್ದೇವೆ. ಇನ್ನೊಂದು ಏನು ಅಂತಂದ್ರೆ, ಈ ಸತ್ಯಾಗ್ರಹದ ನೇತೃತ್ವದ ವಹಿಸಿದಂಥವ್ರನ್ನ ನಿಯೋಗ ತೆಗೆದುಕೊಂಡು ಹೋಗ್ತೇವೆ ಅಂತ ಉಸ್ತುವಾರಿ ಸಚಿವರು ಹೇಳಿದರು. ನಿಯೋಗ ಯಾಕೆ? ಜನಪ್ರತಿನಿಧಿಗಳು ನೀವು, ಇದು ಬಿಜಾಪುರ ಜನತೆಯ ಬೇಡಿಕೆ. ಬಿಜಾಪುರ ಜನತೆಯ ಜನಪ್ರತಿನಿಧಿಗಳಾದಂಥ ಶಾಸಕರದಿರಿ, ನೀವು ಮಂತ್ರಿಗಳಿದಿರಿ, ನೀವೇ ಅದನ್ನ ನಿರ್ಣಯ ತೆಗೆದುಕೊಳ್ಳಬೇಕು. ಇಲ್ಲಿದ್ದ ನಾವು ನಿರ್ಣಯ ನಿಯೋಗ ತೆಗೆದುಕೊಂಡು ಹೋಗುವ ಅವಶ್ಯಕತೆ ಇಲ್ಲ, ಅದು ನೀವೇ ಮಾಡಬೇಕು ಅನ್ನುವಂಥದ್ದನ್ನ ನಾವು ನಿರ್ಣಯ ಮಾಡಿದ್ದೇವೆ. ಪ್ರಶ್ನೆ ಏನು ಅಂತಂದ್ರೆ, ಈ ಮೆಡಿಕಲ್ ಕಾಲೇಜು ಇದು ಆಗಲೇಬೇಕು ಅನ್ನುವಂಥ ನಿರ್ಣಯ ಒಂದು ಹಂತಕ್ಕೆ ಬಂದಾಗ ಕೆಲವು ಮಂದಿ ಇದರ ಕ್ರೆಡಿಟ್ ನಾವು ತಗೋಬೇಕು ಅಂತ ಹೇಳಿ ತಿಳ್ಕೊಂಡು ಕೆಲವರು ಇಲ್ಲಿ ಬರ್ತಾರೆ. ಅದಕ್ಕೆ ಈ ಸತ್ಯಾಗ್ರಹದ ಹೋರಾಟಗಾರರು ಹೊಣೆಗಾರರಲ್ಲ. ಇದನ್ನ ರಾಜಕೀಯಕ್ಕೆ ತಿರುವು ಕೊಡಬೇಕು ಅಂತ ಕೆಲವರು ಇದನ್ನ ಪ್ರಯತ್ನ ಮಾಡ್ತಾರೆ. ಅದಕ್ಕೂ ನಾವು ಹೊಣೆಗಾರರಲ್ಲ. ನಾವು ಹೊಣೆಗಾರರಿರುವುದು ಕೇವಲ ಬಿಜಾಪುರದಲ್ಲಿ ಸರ್ಕಾರ ಸ್ವಾಮ್ಯದಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕು ಅನ್ನೋದು ಮಾತ್ರ ನಮ್ಮ ಬೇಡಿಕೆ, ಅದಕ್ಕಾಗಿ ನಮ್ಮ ಹೋರಾಟ. ಇನ್ನೊಂದು ವಿಷಯ ಅಂತಂದ್ರೆ, ಸಂವಿಧಾನದ ರೀತಿ ಈ ನಿರ್ಣಯ ತೆಗೆದುಕೊಳ್ಳಬೇಕಾದಂಥದ್ದು ಕ್ಯಾಬಿನೆಟ್, ಕೇವಲ ಮುಖ್ಯಮಂತ್ರಿ ಅಲ್ಲ ಅಥವಾ ಕ್ಯಾಬಿನೆಟ್ಟಿನ ಯಾವುದೇ ಸಚಿವರಲ್ಲ. ಕ್ಯಾಬಿನೆಟ್ಟಿನ ಒಬ್ಬ ಸದಸ್ಯ ಒಂದು ಕಮಿಟ್ಮೆಂಟ್ ಮಾಡಿದ ಅಂತಂದ್ರೆ ಅದು ಕ್ಯಾಬಿನೆಟ್ಟಿನ ಮೇಲೆ ಬಂಧನಕಾರಿ ಆಗ್ತದ. ಇಬ್ಬರು ಕ್ಯಾಬಿನೆಟ್ ಮಿನಿಸ್ಟರು ಇಲ್ಲಿ ಬಂದು ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿದಾಗ, ಮತ್ತು ನಿಮಗೆ ಏನು ತೊಂದರೆ ಏನದ ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಳಿಕ್ಕೆ? ಯಾಕೆ ನೀವು ಸಿದ್ದರಾಮಯ್ಯನವರ ಕಡೆ ಕೈ ಮಾಡ್ತಾ ಇದ್ದೀರಿ? ಸಿದ್ದರಾಮಯ್ಯನವರು ಮಾತ್ರ ಅವರು ಸಮಾಜವಾದಿ ಮೂಲದಿಂದ ಬಂದವರು ಇದ್ರೂ ಕೂಡ ಅವರು ಮಾತ್ರ ಇದಕ್ಕೆ ವಿರೋಧ ಅದಾರ, ನಾವು ಪರವಾಗಿದ್ದೀವಿ ಅನ್ನೋದು ಬಿಂಬಿಸುವಂತ ಪ್ರಯತ್ನ ಏನಾದರೂ ನೀವು ಮಾಡ್ಲಿಕ್ಕತ್ತೀರೋ ಹೇಗೆ? ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಇನ್ನು ಸರ್ಕಾರದ ಮೇಲೆ ಯಾವುದೇ ಬರ್ಡನ್ ಇಲ್ಲ. ಈ ಸರ್ಕಾರ ಇಡೀ ದೇಶದಲ್ಲಿ ಹೆಚ್ಚು ಬಜೆಟ್ ಮಂಡಿಸಿದಂತ ಕೀರ್ತಿಗೆ ಪಾತ್ರರಾದಂಥ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾರೆ. ಎಕನಾಮಿಕ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು ಅನ್ನುವಂಥದ್ರಲ್ಲಿ ಅತ್ಯಂತ ಪರಿಣಿತರಿದ್ದಾರೆ. ಅವರು ಈ ಗ್ಯಾರಂಟಿ ಯೋಜನೆಗಳನ್ನು ತಂದಾಗ ಇದು ಅದರ ಬಗ್ಗೆ ಅಪಸ್ವರಗಳು ದೇಶದಲ್ಲಿ ಬಂದಾಗ ಅದನ್ನು ಯಾವ ರೀತಿ ನಿರ್ವಹಿಸಿದ್ರು ಅನ್ನೋದನ್ನ ನಾವು ನೋಡಿದೀವಿ. ಆ ಗ್ಯಾರಂಟಿ ಯೋಜನೆಗಳು ಸಾವಿರಾರು ಕೋಟಿ, ಇದು ನಮಗೆ ನೂರಾರು ಕೋಟಿ. ಈ ಮೆಡಿಕಲ್ ಕಾಲೇಜಿಗೆ ಬೇಕಾದದ್ದು ಬರೀ ನೂರಾರು ಕೋಟಿ. ಸಾವಿರಾರು ಕೋಟಿ ಯೋಜನೆಗಳನ್ನು ಸಮರ್ಥವಾಗಿ ನಿರ್ವಹಿಸಿದಂತ ಚೀಫ್ ಮಿನಿಸ್ಟರ್ಗೆ ನೂರಾರು ಕೋಟಿ ಯೋಜನೆ ಏನು ದೊಡ್ಡ ಸಮಸ್ಯೆ ಅಲ್ಲ. ಅದಕ್ಕೆ ಪ್ರತಿ ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ಆಗ್ತದ. ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅಥವಾ ಅದರ ನಂತರದ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಬಿಜಾಪುರದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡುವುದನ್ನು ನಾವು ನಿರ್ಣಯ ಮಾಡಿದ್ದೇವೆ ಅಂತ ಹೇಳಿ ಕ್ಯಾಬಿನೆಟ್ನಲ್ಲಿ ಅಜೆಂಡಾ ಇಟ್ಟು ಪಾಸ್ ಮಾಡಿದಾಗ ನಮ್ಮ ಸತ್ಯಾಗ್ರಹ ಕೊನೆಗೊಳ್ತದ. ಅಲ್ಲಿಯವರೆಗೆ ಈ ಸತ್ಯಾಗ್ರಹ ಮುಂದುವರಿತದ. ಮತ್ತು ಈ ಸತ್ಯಾಗ್ರಹದ ಹೋರಾಟದ ಕ್ರೆಡಿಟ್ ಅನ್ನು ತೆಗೆದುಕೊಳ್ಳಲಿಕ್ಕೆ ಯಾವುದಾದರೂ ಪಕ್ಷದವರು ತಮ್ಮ ಪಕ್ಷದ ಹಿತಾಸಕ್ತಿಗಾಗಿ ಈ ವೇದಿಕೆಯನ್ನ ಬಳಸಿಕೊಂಡಿದ್ದರೆ ಅದಕ್ಕೆ ಈ ಹೋರಾಟಗಾರರು ಜವಾಬ್ದಾರ ಅಲ್ಲ.
ಅದನ್ನು ರಾಜಕೀಯಕ್ಕಾಗಿ ತಿರುಗಿಸುವಂತ ಪ್ರಯತ್ನ ಕಾಂಗ್ರೆಸ್ನವ್ರು ನಾವು ಕ್ರೆಡಿಟ್ ತಗೋಬೇಕು, ಬಿಜೆಪಿಯವರು ನಾವು ಕ್ರೆಡಿಟ್ ತಗೋಬೇಕು ಅಂತ ಕೆಲವು ಮಂದಿ ಏನಾದ್ರು ಷಡ್ಯಂತ್ರ ಮಾಡ್ತಿದ್ರೆ ಅದಕ್ಕೂ ನಾವು ಹೊಣೆಗಾರರಲ್ಲ. ನಾವು ಜನರ ಪ್ರತಿ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ, ಬಡ ಜನರ ಪರವಾಗಿ ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಇದು ಕ್ಯಾಬಿನೆಟ್ ಡಿಸಿಷನ್ ಆಗುವವರೆಗೆ ಈ ಸತ್ಯಾಗ್ರಹ ಮುಂದುವರಿತದ ಮತ್ತು ಮುಂದಿನ ಸತ್ಯಾಗ್ರಹದ ರೂಪರೇಷೆಗಳನ್ನು 1ನೇ ತಾರೀಕಿನ ದಿವಸ ನಾವು ಪ್ರಕಟ ಮಾಡ್ತೇವೆ.
ಪ್ರಶ್ನೆನೇ ಇಲ್ಲ, ನಾವು ಸ್ವಾಗತ ಮಾಡ್ತೇವೆ.
ಅಲ್ರಿ, ಈಗ ಮುಖ್ಯಮಂತ್ರಿಗಳು ಪ್ರಶ್ನೆ ಏನದ, ವಾರಕ್ಕೊಮ್ಮೆ ಪ್ರತಿ ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ಆಗ್ತದ.
ಕ್ಯಾಬಿನೆಟ್
ಏನು ತೊಂದರೆ ಇದೆ ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಳಿಕ್ಕೆ?
ನಾನು
ಏನು ಬಹಳ ದೊಡ್ಡ ಎಕನಾಮಿಕ್ ಬರ್ಡನ್ನು ಇಲ್ಲ, ಸಾವಿರಾರು ಕೋಟಿ ಬರ್ಡನ್ ನಿಭಾಯಿಸುವಂತ ಕೌಶಲ್ಯ ನಿಮ್ಮ ತೆಗದ. ಇಡೀ ದೇಶನ ಈ ಗ್ಯಾರಂಟಿ ಸ್ಕೀಮ್ ಇವರು ಫೇಲ್ ಆಗ್ತಾರಂತ ಅನ್ನೋ ಹೊತ್ನ್ಯಾಗ ಅದನ್ನ ನಿಭಾಯಿಸಿ ತೋರಿಸಿರಿ ನೀವು. ಸಾವಿರಾರು ಕೋಟಿ ಸ್ಕೀಮ್ ಅದು, ಇದು ಬರೋ ನೂರಾರು ಕೋಟಿ ಸ್ಕೀಮ್. ಏನ್ ನಿಮ್ಗೆ ತೊಂದರೆ ಏನದ?
ಪಾಸ್
ಅದಕ್ಕೆ ನೀವು ಇಲ್ಲಿ 9ನೇ ತಾರೀಕಿಗೆ ಬರೋದ್ರೊಳಗೆ ಇದನ್ನು ಡಿಸಿಷನ್ ತೊಗೊಂಡ್ಬಿಡ್ರಿ. ನೀವು 9ನೇ ತಾರೀಕಿಗೆ ಬಂದಾಗ ನಿಮ್ಗೆ ನಾವು ವಿಜಯೋತ್ಸವ ಮಾಡಿ ನಿಮ್ಗೆ ಹಾರ ಹಾಕಿ ಕಳಿಸ್ಕೊಡ್ತೀವಿ.
ಸ್ವಾಗತ ಮಾಡ್ತೇವೆ.
ಆಗದೇ ಇದ್ರೆ ಮುಂದಿನ ನಮ್ಮ ಹೋರಾಟದ ತೀವ್ರವಾಗಿ ಇರುತ್ತೆ. ಅದರ ಬಗ್ಗೆ ಕೂಡ ನಾವು ಚರ್ಚೆ ಮಾಡಿ ತಮ್ಮ ಗಮನಕ್ಕೆ ತರಲು ನಾವು ಬಯಸ್ತೇವೆ.